ಮಹಾ ಅದೃಷ್ಟವಂತ ಚಂದ್ರಹಾಸ. ಸಂಪದ್ಭರಿತವಾದ ಕೇರಳ ದೇಶದ ಅರಸನಿಗೆ ಎಡಗಾಲಿನಲ್ಲಿ ಆರು ಬೆರಳುಗಳಿದ್ದ ಒಂದು ತೇಜಸ್ವಿ ಮಗುವು ಹುಟ್ಟಿತು. ಅದೇನು ದುರಾದೃಷ್ಟವೋ, ವೈರಿಗಳು ರಾಜ್ಯಕ್ಕೆ ಮುತ್ತಿಗೆ ಹಾಕಿ ರಾಜನನ್ನು ಕೊಂದರು. ಮಹಾರಾಣಿ ಸಹಗಮನ ಮಾಡಿದಳು. ಮಗುವು ಶತ್ರುಗಳ ಪಾಲಾಗಬಾರದು ಎಂದು ಎಣಿಸಿದ ಜಾಣ ದಾಸಿಯು ಮಗುವನ್ನು ಎತ್ತಿಕೊಂಡು ಕುಂತಳ ದೇಶವನ್ನು ಸೇರಿಕೊಂಡಳು. ಕೆಲ ದಿನಗಳಲ್ಲಿಯೇ ಅವಳೂ ತೀರಿಕೊಂಡಳು. ಮಗುವು ಅನಾಥವಾಗಿ ಅದೃಷ್ಟಹೀನ ಮಗು ಎಂಬ ಬಿರುದಿನೊಂದಿಗೆ ಬೀದಿಯ ಶಿಶುವಾಗಿ ಬೆಳೆಯಿತು. ಒಂದು ದಿನ ಬಾಲಕನಿಗೊಂದು ಸಾಲಿಗ್ರಾಮವು ಸಿಕ್ಕಿತು. ಅದನ್ನು ಬಾಯಿಯಲ್ಲಿಟ್ಟುಕೊಂಡು ಆಟವಾಡುತ್ತಾ ಬೆಳೆಯುತ್ತಿತ್ತು. ಕುಂತಲ ದೇಶದ ದೊರೆಗೆ ದುಷ್ಟಬುದ್ಧಿ ಎಂಬ ಮಂತ್ರಿ ಇದ್ದ. ರಾಜನ ಒಬ್ಬಳೇ ಮಗಳಿಗೆ ತನ್ನ ಮಗನೊಂದಿಗೆ ಮದುವೆಯಾದರೆ ರಾಜ್ಯ ಅನಾಯಾಸವಾಗಿ ತನ್ನದಾಗುತ್ತದೆಂದು ಆಲೋಚನೆ ಅವನಿಗೆ. ಆ ಹೊತ್ತಿಗೆ ಯಾವುದೋ ಕಾರಣಕ್ಕೆ ದುಷ್ಟಬುದ್ಧಿಯ ಮನೆಗೆ ಆಗಮಿಸಿದ ಪಂಡಿತರು ಬೀದಿಯಲ್ಲಿ ಆಡುತ್ತಿದ್ದ ಕೇರಳ ದೇಶದ ಅನಾಥ ಮಗುವನ್ನು ನೋಡಿ, ಇವನು ಮುಂದೆ ಚಕ್ರವರ್ತಿಯಾಗುವ ಎಲ್ಲ ಲಕ್ಷಣಗಳನ್ನೂ ಹೊಂದಿದ್ದಾನೆ ಎಂದರು. ದುಷ್ಟಬುದ್ಧಿಗೆ ತನ್ನ ಯೋಜನೆ ತಲೆಕೆಳಕಾಗುವ ಭಯ ಹೊತ್ತಿಕೊಂಡು ಕೂಡಲೇ ಕೆಲವು ಭಟರನ್ನು ಕರೆದು ಆ ಮಗುವನ್ನು ಅರಣ್ಯಕ್ಕೆ ತೆಗೆದುಕೊಂಡು ಹೋಗಿ ಕೊಂದು ಬರಬೇಕೆಂದು ಆದೇಶಿಸಿ ಅಟ್ಟಿದನು. ಬಾಯಲ್ಲಿ ಸಾಲಿಗ್ರಾಮ ಇಟ್ಟುಕೊಂಡು ಜೊಲ್ಲು ಸುರಿಸುತ್ತಿದ್ದ ಮಗುವನ್ನು ಕಂಡು ಕನಿಕರವೆನಿಸಿದ ಭಟರು ಮಗುವನ್ನು ಕೊಲ್ಲದೆ ಎಡಗಾಲಿನ ಆರನೇ ಬೆರಳನ್ನು ಮಾತ್ರ ಕೊಯ್ದುಕೊಂಡು ಹೋಗಿ ಮಂತ್ರಿಗೆ ತೋರಿಸಿ ಕೊಂದೆವೆಂದರು. ಆ ಮಗುವು ಮಕ್ಕಳಿಲ್ಲದ ಚಂದನಾವತಿಯ ದೊರೆ ಕುಳಿಂದಕನಿಗೆ ಸಿಕ್ಕಿತು. ಗಂಡ ಹೆಂಡಿರು ಆ ಮಗುವಿಗೆ ಚಂದ್ರಹಾಸನೆಂದು ಹೆಸರಿಟ್ಟು ಪ್ರೀತಿಯಿಂದ ಸಾಕಿ ಸಲಹಿದರು. ಚಂದ್ರನಂತೆಯೇ ಬೆಳದಿಂಗಳಿನ ಬೆಳಕು ಚೆಲ್ಲುತ್ತಾ ಚಂದ್ರಹಾಸ ಬೆಳೆದು ದೊಡ್ಡವನಾದ. ಕುಳಿಂದಕ ಕುಂತಳ ದೇಶಕ್ಕೆ ಸಾಮಂತ. ಕೆಲಕಾಲದಿಂದ ಕಪ್ಪ ನೀಡದ ಆತ ಆ ಬಾರಿ ಕಪ್ಪವನ್ನು ಕಳುಹಿಸಿಕೊಟ್ಟಿದ್ದ. ಇದರಿಂದ ಅಚ್ಚರಿಗೊಂಡ ದುಷ್ಟಬುದ್ಧಿ ಕುಳಿಂದಕನ ಭಟರಲ್ಲಿ ಕಾರಣವನ್ನು ವಿಚಾರಿಸಿದ. ಅನಾಥ ಮಗು ಚಂದ್ರಹಾಸ ಸಿಕ್ಕಿದಾಗಲಿಂದ ಅರಮನೆಯಲ್ಲಿ ಅದೃಷ್ಟ ಕುಣಿದಾಡುತ್ತಿದೆ ಎಂದು ವಿವರವಾಗಿ ಹೇಳಿದರು. ಮಂತ್ರಿಗೆ ತಕ್ಷಣ ಅದು ಚಕ್ರವರ್ತಿಯ ಕಳೆಯಿದ್ದ, ತಾನು ಕೊಲ್ಲಲು ಕಳುಹಿಸಿದ್ದ ಮಗುವೇ ಎಂಬುದು ತಿಳಿದು ಹೋಯಿತು. ತಕ್ಷಣ ತಾನೇ ಕುದುರೆ ಏರಿ ಚಂದ್ರಹಾಸನನ್ನು ನೋಡಲು ಚಂದನಾವತಿಗೆ ಬಂದ.
ಕುಳಿಂದಕನಲ್ಲಿ ತಾನು ಅರಮನೆಯಲ್ಲಿ ಮಾಡಬೇಕಾದ ಯಾವುದೋ ರಾಜಕಾರ್ಯ ಮರೆತು ಬಂದಿರುವುದಾಗಿ ಹೇಳಿ ಒಂದು ಕಾಗದವನ್ನು ಬರೆದು ಅದನ್ನು ಚಂದ್ರಹಾಸನಿಗೆ ಕೊಟ್ಟು ತನ್ನ ಮಗ ಮದನನಿಗೆ ಕೊಡಲು ಹೇಳಿ ಕಳುಹಿಸಿಕೊಟ್ಟ. ಮದನನನ್ನು ಕಾಣಲು ಬಂದ ಚಂದ್ರಹಾಸ ಉದ್ಯಾನದಲ್ಲಿ ಮಲಗಿ ನಿದ್ರಿಸುತ್ತಿದ್ದ. ಅಲ್ಲಿಗೆ ಬಂದ ಮದನನ ತಂಗಿ ವಿಷಯೆಯು ಅವನ ಕೈಯಲ್ಲಿದ್ದ ಪತ್ರವನ್ನು ಕುತೂಹಲದಿಂದ ನೋಡಲು ತೆಗೆದುಕೊಂಡಳು. ಹಿಂದೆ ಮುಂದೆ ಯೋಚಿಸದೆ ಇವನಿಗೆ ವಿಷವನ್ನು ಕೊಡು ಎಂದು ತನ್ನ ತಂದೆಯು ಬರೆದಿದ್ದಾನೆ. ಅವಳಿಗೆ ತಂದೆ ಅವಸರದಿಂದ ಹಾಗೆ ಬರೆದಿರಬಹುದೆನ್ನಿಸಿ ವಿಷ ಎಂಬ ಕಡೆ ವಿಷಯೇ ಎಂದು ಕಣ್ಣಿನ ಕಾಡಿಗೆಯಲ್ಲಿ ತಿದ್ದಿ ಅಲ್ಲಿಯೇ ಇಟ್ಟುಬಿಟ್ಟಳು. ಪತ್ರವನ್ನೋದಿದ ಮದನ ತಂಗಿಗೂ ಚಂದ್ರಹಾಸನಿಗೂ ಮದುವೆ ಮಾಡಿದ. ಕೆಲ ಕಾಲದ ನಂತರ ಅಲ್ಲಿಗೆ ಬಂದ ಮಂತ್ರಿ ವಿಷಯ ತಿಳಿದು ಹೌಹಾರಿದ. ಸಂಜೆಯ ವೇಳೆಗೆ ಕಾಳಿ ಗುಡಿಗೆ ಬರುವ ವ್ಯಕ್ತಿಯನ್ನು ಹಿಂದೆ ಮುಂದೆ ನೋಡದೆ ಕೊಲ್ಲುವುದು ಎಂದು ಆಜ್ಞಾಪಿಸಿ ಕಟುಕರನ್ನು ಕಾಳಿ ಮಂದಿರಕ್ಕೆ ಅಟ್ಟಿದ. ಅಂತೆಯೇ ಚಂದ್ರಹಾಸನನ್ನು ದೇವಿಯ ದರ್ಶನಕ್ಕೆ ಕಳುಹಿಸಿದ. ಆದರೆ ಆ ವೇಳೆಗೆ ಅವನನ್ನು ಎದುರುಗೊಂಡ ಮದನನು, ಕುಳಿಂದಕದ ಅರಸರು ನಿನ್ನನ್ನು ಕಾಣಬಯಸಿದ್ದಾರೆ, ನಿನ್ನ ಪರವಾಗಿ ನಾನು ದೇವಿಗೆ ಹಣ್ಣುಕಾಯಿ ಅರ್ಪಿಸುವೆ ಎಂದು ಕಳುಹಿಸಿಕೊಟ್ಟ. ಮಹಾರಾಜನಿಗೆ ಶಿರದ ಭಾಗವು ನೆರಳಿನಲ್ಲಿ ಕಾಣದ ಕಾರಣ ರಾಜಪುರೋಹಿತರು ಈ ರಾಜ್ಯಕ್ಕೆ ಬಂದಿರುವ ಹರಿಭಕ್ತ ಚಂದ್ರಹಾಸನಿಗೆ ಮಗಳನ್ನು ಕೊಟ್ಟು ವಿವಾಹ ಮಾಡು, ಆಗ ದೋಷವು ಪರಿಹಾರವಾಗುತ್ತದೆಂದು ಹೇಳಿದ್ದರು. ಅಂತೆಯೇ ಚಂದ್ರಹಾಸನಿಗೆ ತನ್ನ ಮಗಳು ಚಂಪಕಮಾಲಿನಿಯನ್ನು ಕೊಟ್ಟು ವಿವಾಹ ಮಾಡಿದ. ಮಂತ್ರಿಗೆ ಕೆಡುಕೆನಿಸಿತು. ದೇವಿ ಮಂದಿರಕ್ಕೆ ಹೋದರೆ ಅಲ್ಲಿ ಮಗನ ಶವವಿತ್ತು. ತಲೆ ಚಚ್ಚಿಕೊಂಡು ತಾನು ಅಲ್ಲಿಯೇ ಅಸುನೀಗಿದ. ಚಂದ್ರಹಾಸ ದೇವಿಯನ್ನು ಪ್ರಾರ್ಥಿಸಿ ಇಬ್ಬರಿಗೂ ಜೀವ ಬರುವಂತೆ ಮಾಡಿದ. ಮುಂದೆ ಚಂದ್ರಹಾಸನಿಗೆ ವಿಷಯೆಯಲ್ಲಿ ಮಕರಧ್ವಜನೆಂಬ ಪುತ್ರನೂ ಚಂಪಕಮಾಲಿನಿಯಲ್ಲಿ ಪದ್ಮಾಕ್ಷಿ ಎಂಬ ಪುತ್ರಿಯೂ ಜನಿಸಿದರು. ಅನಾಥ ಶಿಶುವಾಗಿ ಬೆಳೆದ ಚಂದ್ರಹಾಸನಿಗೆ ಒದಗಿದ ವಿಪತ್ತುಗಳೆಲ್ಲವೂ ದೈವ ಬಲದಿಂದ ದೂರವಾಗಿ ಕುಂತಳದ ಅರಸನಾಗಿ ಮೆರೆದನೆಂದರೆ ಅವನು ಮಹಾ ಅದೃಷ್ಟಶಾಲಿಯಲ್ಲದೆ ಮತ್ತೇನು?